ಮೆಲ್ಲಗೆ ಡುಮ್ ಡುಮ್ ಡೋಲ್ ರಾಕ್ ಅಂಡ್ ರೋಲ್, ಡುಮ್ ಡುಮ್ ಡೋಲ್ ರಾಕ್ ಅಂಡ್ ರೋಲ್. ಏ ದೇವಾ ಪರಮಾತ್ಮ, ಈಗಲಾದರೂ ತರುಣೆ ಬತ್ತಿ ಈ ತರುಣನ ಮೇಲೆ. ನೀ ಯಾಕೆ ತಿಂತಿ ಮಾತ್ಯಪ್ಪ? ನಿನಗರ ತೊಡಿ ಮೇಲೊಂದು ಪೀಸ, ಜಡಿ ಮೇಲೊಂದು ಪೀಸ. ಭಾರತಿ ಬಾಣೆ ತನಕ ಹೋದ್ರ ಗಂಗಾನ್ ಲವ್ ಮಾಡ್ತಿ, ಗಂಗಾ ಬಾಣೆ ತನಕ ಹೋದ್ರ ಪಾರ್ವತಿನ ಲವ್ ಮಾಡ್ತಿ. ನನಗೂ ಯಾವ್ದು ಕೊತ್ತಿ ಒಂದು ತೂದ್ದಾಗಲ್ಲ ಬರ. ಹಕ್ಕಿ ನೋದಿದ್ರೆ ಬರೇ ಪದ ಪದ ಬರೀತಾಳ. ಬುದ್ರ ಮನ್ಯಾಗ ಹುಡುಗಿ ಇಕ್ಕ ಗುದೆ ಬೇಸದಾಳ, ಹಗರದಾಳ, ಗಾವದಾಳ, ಬಡಕದಾಳ. ಪಟ್ನ ಮದುವೆಯಾಗ ಸಟ್ನ ಫಸ್ಟ್ ನೈಟ್ ಮಾಡ್ಕೊಂಡು ಮೂರು ಮುದ್ದಾದ ಮಕ್ಕಳಿಗೆ ತಂದಿ ಆದ್ನಂದ್ರೆ ನನ್ನ ಜವಾಬ್ದಾರಿ ಕಳೀತೈತಪ್ಪ ಪರಮಾತ್ಮ. ಪ್ರಿಯತಮೆ, ಮದುವೆ ಆಗೋಣತ್ ಕರ್ಸ್ಯಾರ, ಉದಾರಿಲ್ಲ ಬಾರ್ಸಾರಿಲ್ಲ. ಪ್ರಿಯತಮೆ ತಡವೇಕೆ ಬಾ, ಬಂದು ಬಿಗಿದಪ್ಪಿಕೊಂಡು ನಾಯಿಗತೆ ಲೊಚ್ಚ ಲೊಚ್ಚ ಮುತ್ತು ಕೊಡು ಬಾ ಪ್ರಿಯತಮೇ. ಮದುವೆ ಐತೆ ಅಯ್ಯವ್ವ, ನನ್ನ ಹಂಗೆಲ್ಲ ಕೂದ್ಲ ಕೇಳಬೇಡ.
ಓಯ್, ನಾ ಗೌರಿ ಅಲ್ಲ,
ಯಾರು ನೀ? ಮತ್ತ ಯಾರು ನೀ?
ಬಾಜು ಮನೆ ಸುಧಾ.
ಯವ್ವ ಬಾದು ಮನಿತ್ತು ಆಕೆ ಗಂಧ ಬೇಕಾದ ಬಾವಿ ಬಿದ್ದು ತಾತಾಳಲ್ಲ ಅಕ್ಕಿ ನಾನು.
ಹ್ಞೂ, ಹ್ಞೂ.
ಯವ್ವ, ಈಕಿ ಮೈಯಾಗ ಯಾಕೆ ಬಡ್ಕೊಂಡೆವ? ಹೋಗವ್ವ, ದಸ್ ರೂಪಾಯಿ ತಗೋ, ತುರು ತುರು ತಿನ್ಕೋತ ತುಮ್ಮನ ಹೋಗ್ಬಿಡು.
ತುರುತುರೆ ಕೊಡ್ತಿ? ತುರುತುರೆ.
ನಾ ಮುದ್ದಮ್ ಶಾನೆ ನೋಡ್ಗ, ಹಿಂಗ ಅಕ್ಕವತ್ತ ಮಂದಿ ಹಿಂಗೆ ಹಾಕೊಂಬರ್ತೀವಿ ನಾವು ಈ ಸೀನಿಗೆ. ಹ್ಞೂ, ನಮ್ಮ ಹರದ್ರ ತಗೊಳಕ್ ರೊಕ್ಕಿಲ್ಲ. ಯವ್ವ, ಬಡ್ದು ಹೊಡೆದು ಮಾಡ್ಬೇಡವ. ನಮ್ಮವ್ವ ನಮ್ಮಪ್ಪ ಭಾಳ ದಿವ್ಸಕ್ಕೆ ಮುತ್ತೈದೆಯರು ಬಿಡ್ಕೊಂಡು ನಾನು ಹಡ್ದಾರ ಅಂತ. ಹ್ಞೂ, ಬ ಬಿಜಾಪುರ ಗೋಳ್ಗುಮ್ಟಕ್ಕೆ ಬೇಡ್ಕೊಂಡು ಹಡ್ದಾರತ್ ನನ್ನ. ಹಾಗೆಲ್ಲ ಹೊಡೆದು ಬಡ್ದು ಮಾಡ್ಬೇಡವ. ನಮ್ಮ ಅಪ್ಪನ ಕರ್ಕೊಂಬರ್ತೀನಗಪ್ಪನ. ಯಾರ ಬರಾಕತ್ತಾರ? ಏನ್ ಓನರ ಬೇಕು ನಿನಗ?
ಆ
ಯಾವನ್ ಬೇಕು ನಿನಗ?
ಓಂ ನಮಃ ಶಿವಾಯ.
ನನಗ
ಆ ಬಂದ್ರು, ಗಂಡ ಬಂದ, ಗಂಡ ಬಂದ.
ಸೈಲೆಂಟಾಗಿ ಬಂದು ಒಟ್ಟು ಯಾರು ಒಳಗೆ ಹೋಗಲ್ರಿ, ಕರೆಂಟ್ ಸುಮ್ ಕುಂತು ಬಿಟ್ರ. ಅದಕ್ಕೆ ಟಿ ಸಿ ಕಲ್ಲು ಒಗೆದು ಬಿಟ್ನಿ. ಮೊಬೈಲ್ದಾಗ ಎಲ್ಲ ವರ್ಕ್ ಮಾಡ್ಕೊಂಡು ಕುಂತು ಬಿಟ್ರ. ನೋಡಿ ನೋಡಿ ನಾನು ಮಗ ನನ್ನ ಯಾರು ನೋಡಲಿಲ್ಲ, ಅದಕ್ಕೆ ಕಲ್ಲು ಒಗೆದು ಬಂದೀನಿ. ಯಾರು ಬರ್ತಾರ ಬರಲಿ.
ನೀನು ಕಲ್ಲು ಹೋಗುದಂದ್ ಬಿಟ್ರೆ ಏನ್ ಗೊತ್ತಪ್ಪ?
ಹ್ಞೂ, ಕಬಡ್ಡಿ ಆಡ್ತೀನಿ ಕಬಡ್ಡಿ.
ಕಬಡ್ಡಿ ಖೋಖೋ ಆಡ್ತಾಳೆ ಈಕಿ, ಬಾರಿ ಸ್ಪೆಷಲಿಸ್ಟ್ ಅದಾಳೆ ಈಕಿ.
ಯಾರಿದ ನಾ ಬೇರೆ.
ನೀಗತಿ ಖೋಖೋ ಆಡ್ತಾಳೆ, ಇರ್ಲಿಲ್ಲ ಅಂದ್ರೆ ದೊಡ್ಡ ದೊಡ್ಡ ಕುರೆ ಮರಿ ಅದಾವ, ಹಿಂಗ ಹರಿದ್ ಬಿಡ್ತಾಳೆ ಹಿಂಗ.
ಓಹೋ, ನಾ ಬೇರೆದವ್ರು ಪುರಿ ಮಾಡೋರ್ ಮನೆಗೆ ಬಂದೀನಿ. ನಾನು
ಅವ ಕುರೆ ಮಾಡ್ಯಾರ ಮನೆಗೆಲ್ಲ ದ್ವಾಸೆ ಹಾಕಾರ ಮನೆಗೆ ಬಂದೀನಿ.
ಬಂದೆ. ದ್ವಾಸೆ
ಏ ಗಂಡ ಬಂದ ನೋಡ, ಹಾಕಾನಿ.
ದ್ವಾಸೆ ಬಂದ್ಲ ಯಾರು?
ಹಾರ ಹಾಕಿಕೊಂಡು ರಕ್ತ ರೇಜಗಳ ಹಣೆಗೆ.
ಯಾರು ಸಾಯಿ ಹೊಡೆದಿಟ್ಟೆ ಯವ್ವ? ಯಾವ ಲೇಖನ ಕರ್ಕೊಂಬಂದ ಯಾವ ಪಗಾರ ಕೊಟ್ಟು ಕಳಿಸ್ರಿ ಯಾಕೆ ಯವ್ವ? ಕರ ಕರ್ನ ಬಿಡುತ್ತಾಳ ಯವ್ವ ಆಕೆ. ಮತ್ ನೋಡ, ಅದು ಹತ್ತು ರೂಪಾಯಿಗೆ ಆಕ್ಟಿಂಗ್ ಮಾಡಂದ್ರ ಐವತ್ತು ರೂಪಾಯಿಗೆ ಆಕ್ಟಿಂಗ್ ಮಾಡೋದು ಬತ್ ನೋಡದು. ಮೈ ಹೂನ ನೀ ಯಾಕೆ ಚಿಂತೆ ಮಾಡ್ತಿ ಅಪ್ಪಿ?
ಹಾ ಹ್ಞೂ.
ಅಲ್ಲಿ ಯಾರ ಕರೆಯಾಕತ್ತಾರ ನೋಡಿ ಅಲ್ಲಿ ಅಲ್ಲಿ.
ಈಗ ಈಗ ಚಾ ಈಗ ಚಾ ಕೊಟ್ಟಾರ.
ಮಾಮ ಈ ಕಡೆ ಅಲ್ಲದು, ಅಲ್ಲಿ ಅಲ್ಲಿ ಮಾಮ, ಅಲ್ಲಿ ಅಲ್ಲಿ ಅಲ್ಲಿ.
ಎಲ್ಲಿ?
ಅವನ್ ಎಲ್ಲ ಕಡೆ.
ನಿಮ್ಮ ಟೂತ್ ಪೇಸ್ಟ್ನಲ್ಲಿ ಉಪ್ಪು ಇದೆ, ಅದನ್ನ ತಗೊಂಡ ಡೊಕ್ಕಿಗೆ ಹಚ್ಕೋ, ಡೊಕ್ಕಿಗೆ ಆರಾಮಕ್ಕ.
ಇಲ್ಲ, ಹಸಿ ಮೆಣಸಿನ್ಕಾಯಿ ಐತಿ.
ಲೇ ಬೋಸಡಿಕೆ, ಅಯ್ಯೋ ಹಸಿ ತುಳ್ದ, ಅಯ್ಯೋ ಹೆಂಡಿ
ವಾವ್, ಹತ್ತು ರೂಪಾಯಿ ಒಂದ್ ಸಾರಿ.
ಮ್ಯೂಜಿಕ್ ಬರ್ಲಿಲ್ಲ.
ತುಳ್ದ ನಾ ಹಂಗ ಕೈಲೇ ಹುಡುಕ್ತಲ್ಲ ಮರ.
ಏನ್ ಮಾಮ ಏನ್ ಮಾಡೋದು ಇದ್ರಲ್ಲೇ ಹೊಡಿಬೇಕಾ?
ಇದ್ರಲ್ಲಿ ಹೊಡಿತ್ರೆ ಗಾಡಿ ಅಷ್ಟು ಐತೆ.
ಏ ಹೊಡಿ ನನ್ನ ಹೊಡೆದ ಬಿಡುದ.
ಏ ದೊಡ್ಡವ್ರ ಮಾತಿಗೆ ಬೆಲೆ ಕೊಡ್ಬೇಕು.
ಲೇ ಹಿರಿ ಮನುಷ್ಯರಂದ್ರೆ ಯಾರು?
ಯಾರ?
ಸಾಕ್ಷಾತ್ ದೇವ್ರ ಸಾಮಾನು ಅವರು.
ಏಯ್
ಅಯ್ಯೋ what you mean?
ಗಂಟಿ ದೂಪಾರ್ತಿ ಅಂಥದ್ರೊಳಗೆ ಅವ್ರು ಏಳು ನಂಬರ್ ಚಪ್ಪಲ್ ತಗೊಂಡ್ ಎಂಟು ನಂಬರ್ ಮುಡಂಗ್.
ಓ ಹಿಂಗ ಅಷ್ಟು ಜೋರು ಹೊಡೆದ್ನಲ್ಲೇ ನಾನು, ನಾ ಹೊಡೆದ
ಏಯ್
ಏ ನಾನು ಓದಿನಿ ತರ ತರ ಹೇಳೋ ಜೋರ್ಲೇನ
ಏಯ್ ಆಟ್ ಹೊಡ್ದಾನ. ಏಯ್
ಇಲ್ಲ
ಬಾ ನಿಮ್ಮವನ್ ಧೋನಿ ಇವತ್ತು ಆರ್ ಸಿ ಬಿ ಸಿಕ್ಸ್ ಹೊಡ್ದಂಗ ಆತಲ್ಲ.
ಚಪ್ಪ ಚಪ್ಪಲೆ ಗುದ್ದಾಡಕತ್ತು ಉಪಾಯ.
ಲೇ ಮದ್ವೆ ಆಗುನ ಅಂತ ಕರ್ತಾಳೆ, ಇಲ್ಲಿ ನೋದಿದ್ರ ಕೂದ್ಲ ಬಿತ್ಕೊಂಡು ನಾನು ತುದಾ ತಿಳಿ ಪದ ಪದ ಬದ್ಯಾಕತ್ತಾಳ.
ಎಂಟು
ಎಲ್ಲಿ ಆಕಿ ಹಿಡ್ಕೊಂಬಂದಿಲ್ಲ ಆಕಿನ? ಯವ್ವ
ಎಂಟು ದಿವಸ ಆತ ಹಂಗ ಮಾಡಾಕತ್ತಾಳ ಅಕ್ಕಿ.
ಅಲ್ಲಿ ಕರ್ಕೊಂಡು ಹೋಗ್ಬೇಕಿಲ್ಲ, ಮೂರು ಮುಂದಿಟ್ಟು ಮಾಡ್ತಿದ್ರು.
ಏಯ್
ಅವು ಲಿಂಬಿಕಾಯಿ ಕುಂಕುಮ ಇವತ್ತಿ ಹೆಚ್ಚಿ ಮಾಡ್ತಾರ, ಪೂಜೆ ಮಾಡ್ತಾರ, ದೇವ್ ಬಿಟ್ಟು ಹೋಕ್ಕ ಭಾರಿ ಚಲೋ.
ಲಗ್ನ ಬೇಕಾಗೈತು, ಅದಕ್ಕ ಹಂಗ ಮಾಡಾಕ.
ಯಾರಿ ಈಕಿಗೆ ದೆವ್ವ ತಗೊಂಡ್ ಏನ್ ಮಾಡ್ತೋ ಮರ್ರೆ, ನಾಳೆ ನಾ ಮದುವೆ ಆಗ್ಬೇಕು.
ಹ್ಞೂ
ಮತ್ತು ಈಕೆ ಫಸ್ಟ್ ನೈಟ್ ದಿನ ಹೇ ನಮ್ಮ ಬೆಳಕಿಂದ ಮಂದಿ ಹನಿ ಕೇಕ್ಯಾರ. ನಾವು ಅಲ್ಲಪ್ಪ,
ಮಾಡ್ಕೋರು
ನಾವು ಒತ್ತ ಅಲ್ಲೋ.
ಮಾಡ್ಕೋರು, ನಿನ್ ಕಾಲ್ ಬರ್ತದ ಮಾಡ್ಕೋರು.
ಏ ಸರಿವಾ, ನೀ ಕಾಲ್ ಬೀಳುದ್ ಬಿಟ್ಟು ನನ್ನ ಬಡ್ಡನ್ ಬಿದ್ದು ಸಿಪ್ಪಿದ್ರು ನಾವು ಅಲ್ಲ.
ಏ ಏನು ಏನು
ಹೆಬ್ಬಟ್ ಹೆಬ್ಬಟ್ಟ ನಾವು ಒತ್ತ ವಲ್ಯ, ಮದುವೆ ತುದ್ದಿ ತೆಗಿಬೇದ ನಾವಲ್ಲ. ಅವ ಮಾತ್ಕೋತಾನ ಕೇಳ.
ಮಾಡ್ಕೋರು ಮಾಡ್ಕೋರು.
ಏ ವಾಲ್ವ, ಏ ಮರ ನಾವು ಅಲ್ಲೋ, ನಂದು ಅದ ಇಲ್ಲ ತಗೋ, ಆಧಾರ್ ಕಾರ್ಡ್ ಇಲ್ಲ.
ಏನಲ್ಲ ನಿನಗ ಬೇಕತ್ತಾಳ ಅಕ್ಕಿ.
ಜಿ ಮರ ನಾ ಹುಟ್ಟ ಗಂಡ ಸಾಲ ಹೋಗೋ. ನೀವು ಕರೆ ಮಾಡಿದ ಚಂದಾದಾರರು ಸ್ವಿಚ್ ಆಫ್ ಆಗಿದ್ದಾರೆ.
ಗೌರೀಶ ನೀರೇ ಮಾಡ್ಕೊರಪ್ಪ.
ಅಪ್ಪಾಜಿ ಅವಂದು ಸ್ವಿಚ್ ಆಫ್ ಆಗೈತಿ, ನಂದು ಬ್ಯಾಟ್ರಿನೂ ಹೊಯ್ಕೋತ ಹೋಗೈತಿ.
ನೋಡಕ್ ಗಾಂವ್ ಕಾಣ್ತಿ.
ಇನ್ನೊಂದು ಎಂಟು ನಿಮಿಷ ಮೊದಲು ಬರ್ಬೇಕಾಗಿತ್ತು ಮಾಮ.
ಹಾ
ಹೆಂಗೆ ಹೊಡೆದ್ಲಕ್ಕೆ ಹೇಳ್ತೀನಿ ನಿನಗೆ, ನೆನೆಸಿ ನೆನೆಸಿ ಊಟ ಮಾಡ್ಬೇಕು.
ಹಾ ಹಾ
ವಲ್ಯಪ್ಪ ಯಪ್ಪ, ವಿಚಾರ ಮಾಡಕ್ಕೆ ಹೋಗ್ಬೇಡವಮ್ಮ.
ಉಪ್ಪಿಟ್ಟಿನ್ಯಾಗ ನೆತ್ತಿ ಬಡದ್ ತೆಳಗ್ ಬತ್ತಿಲ್ಲ ದೋಸ್ತ.
ನೀ ಏನು ಕೈಕಾಲು ಬಿಡೋದು ಏನು ಬೇಕಾಗಿಲ್ಲ.
ಹಾ ಹ್ಮ್
ಒಂದ ಮಾತು ಹೇಳ್ತೀನಿ, ಈ ಊರಿಗೆ ಬಂದಾಗ ಒಟ್ಟ ನೌಕರಿ ಸಿಕ್ಕಿದ್ದಿಲ್ಲ ಮಾಮ.
ಹ್ಮ್
ಈಕಿ ಕಾಲುಗುಡದಿಂದ ನನ್ನ ನೌಕರಿ ಸಿಕ್ಕೈತಿ, ನಾನು ಅನ್ನೊಂದು ಮಾರ್ಗಕ್ಕಾಗೈತಿ.
ಹ್ಮ್
ವಿಚಾರ ಮಾಡಕೊಡುವಮ್ಮ. ಆಕಿ ಮಯ ದೇವಿರ್ಲಿ, ಬ್ರಹ್ಮ ರಾಕ್ಷಸರಿರ್ಲಿ, ಬೇಕಾದಿರ್ಲಿ, ಅಗಿಕೊಳ್ಳಿ ನಾನು ಮಾಂಗಲ್ಯ ಕಟ್ಟಿ ನನ್ನ ಧರ್ಮ ಪತ್ನಿ ಅಂತ ನಾ ಒಬ್ಬನೇ ಸ್ವೀಕಾರ ಮಾಡ್ತೀನಿ.
ಒಪ್ಕೊಂಡಿ?
Yes sir, okay.
Really? Oh my god.
ಹೇಗೆ ಲೇ
ಯಾವ ತಂತುಕ್ಕಾಗಿ ಇದು ಕದ್ದು ಕದಲ್ ಕದ್ದು ಕದಲ್
ಹೇ ಕದ್ಕದಲ್ಲ, ಅವರು ನಾಟಕ ಮಾಡ್ರ, ನಾಟಕ
ಅಂದ್ರೆ ಇತ್ತೋತನ ಎಲ್ಲ ಮಾದಿದ್ದು ದೇವ್ ಬಂದರ್ಗತೆ ಕಪ್ಪತ್ತ ನಾತಕ ತುತ್ತುದ್ರ
ಆ
ಕ್ಯಾಟ್ ನಾಟಕ ಇದು.
ನಾನು ಹಂಗ ನಾಟಕ ಮಾಡಿನ
ಹಾ
ಆಗುದಿಲ್ಲ ಅಂದಿದ್ರೆ ಆಕಿತ್ತಲ್ಲ. ಹಂಗ್ಯಾಕ ಪದ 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 ದೇವ್ ಬಂದಾರ ಕತೆ ನಾಟಕ ಮಾತಿ ಬದ್ಬೇಕಾಗಿತ್ತ ನಿಮ್ಮವ್ರ ಬಗಲ ಕುರ್ರ ಆಗಲ್ಲ ನಿಮ್ಗ.
ಏ ಆಗ್ಲಿ ಹೋಗ್ಲೇ,
ಏನಾಗ್ಲಿ ಹೋಗ್ಲಿ
ಗುರು
ಕುರ ಆಗ್ಲಿಲ್ಲ ಹೋಗ.
ಬಾಯ ಸ್ವ ಮುಗ್ನ್ಯಾಗ ಮನ್ಕಲ್ ತುರುಕ್ತಾನ ನನಗ. ಆಯ್ತು ಮದ್ವೆ ಮಾಡೋರ್ದು ಯಾಕೆ?
ಯಾರು ನಾವು ದೇವ್ರಿಗೆ ಹೋಗಿ ಮಾಡ್ತೀವಲ್ಲ.
ಮಾಮ,
ಓ
ನಾ ಇದೊಂದು ಹಾಕ್ಬಿಡ್ತನಾಕಿ. ಏ ಮಂತ್ರನೋ,
ಏ ಮಂತ್ರಾಳ.
ಏ ಅವ್ವಾ, ಏ ಹೊಯ್ಕೋತಾನ ಇವ್.
ಚಲೋ ಮಂತ್ರಿ ಮೂರ್ ಮಕ್ಕಳ ಅಕ್ಕ ಇವಕ್ಕ.
ಹ್ಞೂ ಹ್ಞೂ ಹೊಯ್ಕೋ ಹೊಯ್ಕೋ, ಸಾಕು, ಮುಗೀತು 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 ಸಾಕು.
ನಡುವಿನ ಬಡ್ ತೆಗಿ ಮಾಮ, ಅದನ್ನ ಕೆಟ್ಟಿ ಕೈ ಇಡಲ್ಲ. ಇರ್ಲಪ್ಪ, ಯೋಗಿ ಪಡೆದ ಜೋಗಿಗೆತ್ತ, ಜೋಗಿ ಪಡೆದ ಜೋಗಿಗೆತ್ತ.
ಅವ ಧೈರ್ಯ ಮಾಡ್ಯಾನ ತಕಳ, ಅವ ಪಡ್ಕೊಲಿದೊಂದ್ಸಲ. ನಂದೊಂದು ಟನ್ ಕಡಿಮೆ ಆತು, ನನ್ನ ಸೀಸನ್ ಕಡಿಮೆ ಆಗೋಲ್ಲಕ್ಕ. ಏನ್ ಮಾಡಕ್ ಬರಂಗಿಲ್ಲ. ಇರಲ್ದಕ್ ದೊಡ್ಡವ್ರ ಒಂದು ಮಾತು ಹೇಳ್ಯಾರ, ಮಳಿ ಆಗಿ ನಿಂತೈತೆ ಅಂದ ಮಾತ್ರಕ್ಕ ಬರಗಾಲ ನೀನು ಬೀಳಂಗಿಲ್ಲ ಅಂತ. ಮಳಿ ಆಗಿ ನಿಂತೈತೆ ಅಂದ ಮಾತ್ರಕ್ಕ ಬರಗಾಲ ನೀನು ಬೀಳಂಗಿಲ್ಲ ಅಂತ. ಹುಡುಗಿ
ಮಳೆ ಆತ. ಹ್ಮ್
ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕ ನಮ್ಮಂತ ಹುಡುಗರ ಜೀವನ ಯಾವತ್ತು ನಿಲ್ಲಂಗಿಲ್ಲತ್ತ. ಒಂದಲ್ಲ ಒಂದಿನ ಮಳೆ ಆಗಿ ಆಕತಿ. ಹಂಗ ಬಿಟ್ಟು ಅದು ಹುಡುಗಿ ಜಾಗಕ್ಕೆ ಮತ್ತೊಂದು ಹುಡುಗಿ ಬಂದ ಬರ್ತೈತಿ.
ಈಕಿಗೆ ನಾ ದೇವ್ರ ಬಂಗಾರನೂ ಹಚ್ಚಿಲ್ಲ, ಬೆಳ್ಳಿನೂ ಹಚ್ಚಿಲ್ಲ, ಪ್ಲಾಸ್ಟಿಕ್ ಹಚ್ಚಿಲ್ಲ. ಬಂದ್ರೆ ಬಂದಿರ್ತಾಳ, ಬರ್ಲಿಲ್ಲ ಅಂದ್ರೆ ಒಯ್ಕೋತ ಹೋಗಿರ್ತಾಳ.
ಹೇ ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಐಶ್ವರ್ಯರ ಏನ ನೀ ಐಶ್ವರ್ಯರ ಏನ. ಏ ಸೊಬೆ ನಿನಗನ ಬಂಗಾರತ್ಯದೇನ, ನಿನಗನ ಬಂಗಾರತ್ಯದೇನ, ನಿನಗನ ಬಂಗಾರತ್ಯದೇನ, ನಿನಗನ ಬಂಗಾರತ್ಯದಣ.
ಹುಚ್ಚ ಹುಚ್ಚ ಏನು ಹುಚ್ಚಪ್ಪ ಕೊತ್ತಂಬರಿ.
ಏನು ಏನಪ್ಪ ಮೆಂತಿ ಪಲ್ಯ ಹಾದಕ್ಕಿ ಪಲ್ಯ ದೊಡ್ಡ ಕ್ಯಾನರ್
ಮಾಮ ಹೆಂಗ್ ಮಾತಾಡ್ತಾರ ನಂಗವ, ಹಸಿ ಮೈಯಾಗದ್ರೆ ಮಾತಾಡ್ಬಿಡತ್ತ ನಂಗವ.
ಬಿಸಿಲ ನಿತ್ತ ಬೇಸ್ಕೊಲೆ ನಿನಗೆ ಹಸಿ ಮೈಯಾಗಿರ ನಾನ
ಲೇ ಮದುವೆ ಆದಾಗ ಹಸಿ ಮೈಯಾಗಿರ್ತಾರಲೇ ನಂದಲೇ
ಯಾರ್ದಾಗೈತ್ಲೆ ಮದ್ವಿ ಮಾಡ್ಕೊಲೆ ಫಸ್ಟ್ ನೈಟ್ ನಾ ಬರ್ತನು.
ಲೇ ಅಲ್ಯಾಕಲೇ ನೀ?
ಹಂಗಲ್ಲ, ಅಲಂಕಾರ ಮಾಡಿ ಹೋಗಿ ಬಿಡ್ತೀನಿ ನಾವು.
ಹ್ಮ್ ಹಂಗ
ಒಳ್ಳೆ
ಇರಲ್ಲ. ಆಕಿ ಚಿಂತೆಯಾಗ ನಾ ಏನು ಸೆರೆ ಕುಡಿಯಂಗಿಲ್ಲ, ಸಾಯಂಗಿಲ್ಲ.
ಮತ್ತ ನಾ ಬಾ ಓಕೆ
ಯಾಕಂದ್ರ ಹುಡುಗಿ ಕೈ ಕೊಟ್ಟು ಹೋದ್ರೆ ಏನಾಯ್ತು, ಪ್ರೀತಿ ಮಾಡಕ್ಕೆ ಇನ್ನೂ ಸಾವಿರಾರು ಹುಡುಗಿಯರು ಸಿಗ್ತಾರ. ಎಲ್ಲರ ಹುಡುಗಿಯರ ಕೈ ಕೊಟ್ಟಾರ ಅಂತ ನಾವು ಬಾರ್ ಅಂಗಡಿಯಾಗ ಶಿಸ್ತ ಕಳ್ಳು ತೂತು ಬೀಳಿಸ್ಕೊಂಡು ಸತ್ತು ಹೋದ್ರ ನಾಳೆ ನಮ್ಮ ಅವ್ವ ನಮ್ಮ ಅಪ್ಪಗೆ ಇನ್ನೊಬ್ಬ ಮಗ ಸಿಗಂಗಿಲ್ಲ. ಯಾಕೆ ನಮ್ಮ ಅವ್ವಂದು ಮನೆ ಮನೆ ಮಕ್ಕಳ ಆಪರೇಷನ್ ಆಗೈತೆ, ಅದಕ್ಕೆ ನಮ್ಮ ಅವಂದು ರಿಸಿವರ್ ಕಿತ್ತು ಒಗದಾರ್ರಿ.
ಯಾಕ?
ನಮ್ಮ ಅಪ್ಪ ಎಷ್ಟು ಸೆಂಡ್ ಮಾಡಿದ್ರು ಉಪಯೋಗ ಇಲ್ಲ. ಅದಕ್ಕೆಲ್ಲ ಥರ ವಿಚಾರ ಮಾಡಕ್ಕಾಕತ್ತಿ. ನಾ ಏನು ಸಾಯಂಗಿಲ್ಲ,
ಬ್ಯಾಡ. ದುನಿಯಾ ಭಾಳ ದೊಡ್ಡದೈತಿ. ಒಬ್ಬಕ್ಕೆ ಹುಡುಗಿ ಸಂಬಂಧ ಮರುಗುದ್ರೊಳಗೆ ಯಾವ್ದ ಥರ ಉಪಯೋಗನೇ ಇಲ್ಲ.
ಹಂಗ
ಹೋಗಾಕೆ ದಾರಿ ಮಾಡಿ ಕೊಡ್ಬೇಕು, ಬರಾಕಿ ಮತ್ತೆ ಬದಕ್ನ ಬಂದ್ಬಿಡ್ತಾಳೆ ಆಕಿ ಒಂಥರ K S R T C bus ಇದ್ದಂಗೆ ಜೀವನ. ಹೋಗೈತು ಅಂದ ಬಂದೈತು ಅಂದ ಅಟ್ಟ ಜೀವನ. ದುಡ್ಡಿದ್ರೆ ದುನಿಯಾ. ಯಾಕಂದ್ರೆ ಕಿಸೆದನ್ನ ಪರ್ಸ್ ನೋಡಿ ಪ್ರೀತಿ ಮಾಡೋಕ್ಕಿಂತ ಮನಸ್ಸು ನೋಡಿ ಪ್ರೀತಿ ಮಾಡೋಕ್ಕಿಂತ ಕಿಸೆದನ್ನ ಪರ್ಸ್ ನೋಡಿ ಪ್ರೀತಿ ಮಾಡೋ ಇಂಥ ಹುಡುಗಿಯರಿದ್ದಾಗ ದುಡಿಬೇಕು, ದುಡ್ಡು ಮಾಡ್ಬೇಕು. ಯಾವ ರೀತಿ ದುಡ್ಡು ಮಾಡ್ಬೇಕಂದ್ರೆ ಕಷ್ಟ ಕಾಲದಾಗ ಬಿಟ್ಟು ಆದ ಹುಡುಗಿ ಎಲ್ಲ ಪಲ್ಸರ್ ಗಾಡಿ ಮೇಲೆ ಹತ್ತಿ ಬಂದ್ರೆ ಅವ್ರೋ ಮೊದ್ಲಾಗ ಹೆಂಗೆ ಬರ್ತಾನ ಮಾಮ ತುಬ್ಬಿ ಕೈ ಹಚ್ಚಿ ನೋಡ್ಬೇಕು, ಹಂಗೆ ಮೇರಿರ್ಬೇಕು. ಅದಕ್ಕಂತಾರ, ಏ ಲವ್ ಮಾಡಿ ಏನು ಮಾಡ್ತಿ, ದುಡ್ಡು ಮಾಡ ದುನಿಯಾನ ಆಳ್ತಿ ಟಕ್ಳ.
ಕುಡ್ದಾನ ಮಾಮ, ಕುಡ್ದಾನವ ಕುಡ್ದ ನೋಡವ
ಇಂಥವೆಲ್ಲ ಒಂದು ನಾಲ್ಕು ಮಾತು ಕಲ್ಕೋ ತಲೆಯಾಗ ಕೂದ್ಲರ ಸಿಗ್ತಾವ ನಿನಗೆ.
ನೋಡೋ ಕುಡಿತಾನ ಕುಡ್ದಾನವ, ಕುಡ್ದಂಗ ಮಾತಾಡಕತ್ತಾರ ನೋಡವ
ಯಾವ ಕುಡ್ದಾನ?
ಯಾವಾಗಲೇ ನಾ ಯಾಕೆ ಕೊಡಾಕೋಲ್ಲ ಹೊಡಿತಾನ.
ನೋಡವ ಕುಡ್ದಾನ ವಾಸನೆ ಬರಾತಿಲ್ಲಿ.
ನೈಟ್ ಎಟ್ಟ ಕುಡ್ದನಲ್ಲ
ನಾಳೆ ಹೇಳಿದ ನಿಂಗೆ ನಾ ಕ್ಯಾಟ್ ಕುಡ್ಕವ
ಇಲ್ಲ
ಬ್ಯಾಡ ಹೋಗಿ.
ಬೇಡ.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದ ಮಾಡಲಿಲ್ಲ ಅವಮಾನ. ಇಬ್ಬರು ಕುಡಿತಕೊಂಡ ಫೋಟೋ ಮಂದಾಗ ತೋರಿದ್ರರ್ಧ ಹೋಗತಿತ್ತ ನಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳಣ, ಮೆಟ್ಟುವ ಚಪ್ಪಲ ಹರಟಂತ ಬೆಟ್ಟೆನ, ನಿನ್ನ ಗಂಡನ ಕಿತ್ತ ನಿನ್ನ ಮೈಯ ಮೊದಲೋಗ ನಾ ಮುಟ್ಟೇನ. ಕುಂತೆಲ್ಲ ಹಾವಿಗೆ ಹಾಲುಣಿಸಿ ನೀ ಹೋದರ ಹೋಗ ಬಿಡ್ತನ ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ. ಏಯ್ ನಿಮ್ಮ ಪ್ರೀತಿ ಪ್ರೇಮ ತಿಳಿ
ಇದ್ದದ್ದು ಐವತ್ತು ರೂಪಾಯಿ ಎಣ್ಣೆ ಹಾಕಿ ಸೈಕಲ್ ಮೋಟ್ರ್ ತೊಗೊಂಡು ಒಗ್ಯಾನಕ್ಕೆ ಆದಾಗ ಹರ್ನ ಹೊಡೆದ್ನೆ, ಸಾಲೆ ಮುಂದೆ ಹರ್ನ ಹೊಡೆದ್ನೆ ಅಂತೇಳಿ ಖರ್ಚು ಮಾಡ್ಕೊಂಡು ತಿರುಗಿತೀವಲ್ಲ, ನಮಗೆ ಬುದ್ಧಿಲ್ಲ. ಅಗದಿ ಕೇಳ್ತಾರೆ ಅಂತವ, ಏ ಐಸ್ ಕ್ರೀಮ್ ಕೊಡುಸ, ಗೋಬಿ ಮಂಚೂರಿ ತಿನ್ನಸ. ನಿಮ್ಮ ಮೌನ್ ಒಂದು ಖರ್ಚು ಮಾಡೀನಿ, ನಿನಗೆ ಎರಡು ಖರ್ಚು ಮಾಡೀನಿ. ಮೊನ್ನೆ ಮುದೋದಾಗ ಇದು ಗೋಬಿ ಮಂಚೂರಿ ತಿನ್ಸೀನಿ, ಜಮ್ಕಂಡ್ಯಾಗ ಪಾನಿಪುರಿ ತಿನ್ಸೀನಿ, ಮೊನ್ನೆ ಬಬಲೇಶ್ವರದಾಗ ಹೇಲ್ಪುರಿ ತಿನ್ಸೀನಿ.
ಆ
ಬೇಲ್ಪುರಿಲೇ ನಿಮಗೆ ನೀವು ಅದ ಧ್ಯಾನದಾಗ ಇರ್ತೀರಪ್ಪ, ಅದನ್ನ ತಿನ್ನಾರ ಕಾಯಂ, ಮತ್ತು ಅದ ಧ್ಯಾನದಾಗ ಇರ್ತೀರಿ.
ಎದಕ್ ತಿನ್ಸಿದಿ?
ಏಲ್ಪುರಿ ಬೇಲ್ಪುರಿ ಗೋಬಿ ಮಂಚೂರಿ ಪಾನಿಪುರಿ ಎಲ್ ಮಂಚೂರಿ.
ಎದಕ್ ತಿನ್ಸಿದಿ? ನೀ ನಾವು ನಿನ್ ತಿಂಡ್ಯಾಗ ನೀ ಹೆಚ್ಚ.
ಹೌದು, ಇದು ಬೇಕನ್ನ ನಾವು. ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ದ, ಮುಂದಿನ ಸಲ ಕಪ್ ನಮ್ದ. ಈ ಸಲ ಕ್ವಾರ್ಟರ್ ಫೈನಲ್ ಫೇಲ್ ಆಗೈತೆ ನಮ್ದು, ಸೆಂಟ್ರ್ ಬೇರಿಂಗ್ ಜಾಮ್ ಆಗೈತತ್ತ ಅದು. ಮತ್ತು ಅವೆಲ್ಲ ವಿರಾಟ್ ಕೊಹ್ಲಿ ಉಗುಳಚ್ಚಿ ಎಲ್ಲ ಸುದ್ದಿ ಮಾಡ್ಯಾರೈತಿ ಈ ಸಲ ಅದು. ಹಿಂಗಾಗಿ ಮುಂದಿನ ಸಲ ಕಪ್ ನಮ್ದತ್ತ. ಇದು ಒಟ್ಟ ಸಾಯಂಗಿಲ್ಲ. ನಿಮ್ಮವ್ರು ನಿಮಗಾಗಿ ನಾವು ಖರ್ಚು ಮಾಡ್ತೀವಲ್ಲ, ನಮ್ಗೆ ಮೊದಲ ಬುತ್ತಿ ಒಟ್ಟ ಇಲ್ಲ.
ಹ್ಮ್
ಇವು ನೋಡಿ ಇವು ಬೀಳ್ತಾವ, ನಮ್ಮ ಜೋಡಿ ಸುಖವಾಗಿ ಸಂಸಾರ ಮಾಡ್ತಾವ. ನಮ್ಮ ಮಕ್ಕಳಿಗೆ ತಾಯಿ ಅಕ್ಕರ ನಾವು ಕನಸು ಕಟ್ಕೊಂಡು ಕೇಳಿ ಕೇಳಿದ್ದೆಲ್ಲ ಕೊಡಿಸ್ತೀವಲ್ಲ. ಫೋನ್ ಅಂದಾಗ ಫೋನ್ ಕೊಡಿಸ್ತೀವಿ, ತಿಂಗಳಿಗೊಮ್ಮೆ ಕರೆನ್ಸಿ ಹಾಕಿಸ್ತೀವಿ, ಅಳಗಾಲ ಹಾಕಿವಲ್ಲ, ನಮ್ದ ತಪ್ಪು. ಯಾವಾಕಿಗೆ ಸಂಬಂಧ ಯಾರು ಅಳಗಾಲ ಆಗಕ್ಕೆ ಹೋಗ್ಬ್ಯಾಡ್ರಿ. ನಿಮಗೆ ಏನಾರು ಖರ್ಚು ಮಾಡಬೇಕು, ಚೆನ್ನಾಗಿ ಇಡಬೇಕು ಅನ್ನೋದಿತ್ತಂದ್ರೆ ನಮ್ಮನ್ನು ಹೊತ್ತು ಹೆತ್ತು ಸಾಕಿದಂಥ ತಂದೆ ತಾಯಿಗೆ ಅವ್ರ ಕೊನೆ ಉಸಿರು ಇರುತ್ತವನ ಹೊಟ್ಟೆ ತುಂಬ ಊಟ ಹಾಕಿ ಜ್ವಾಕಿಲೇ ನೋಡ್ಕೋರಿ. ಆ ದೇವ್ರು ನಮ್ಮನ್ನು ಸ್ವರ್ಗ ಕರ್ಕೊಂಡು ಹೊಕ್ಕಾನ. ಅದು ಇದು ಬಿಟ್ಟು ನಟ್ ನಡು ಕೈ ಕೊಡು ಇಂಥ ನೆಟ್ಟನ ಮೂಗಿನ ಹೆಣ್ಣು ಹುಡುಗಿಯರಿಗೆ ಏನಾರು ನಾವು ಒಳಗಾಲ ಅದೀವಿ ಅಂದ್ರೆ ಅದಟ್ ನರಕದಾಗ ತುರಿಕಿ ತಲೆ ಎಲ್ಲ ಬೋಳಿಸಿ ಒಂದು ಕೂದ್ಲಿಲ್ದಂಗೆ ಮಾಡಿ ಇತ್ತ ಗೆರಿ ಮುಟ್ಟಾಕೋ ಬಿಡಲಾರ್ದಂಗೆ ಕಾಲು ಎಳ್ಯಾಕೋ ಬಿಡಲ್ದಂಗೆ ಹಂಗ ಇಲ್ಲೇ ನಟ್ ನೋಡು ಸ್ಟ್ರಕ್ ಆಗಿ ನಿಂದ್ರಿಸ್ತಾನ. ಏ ಟಕ್ಳ, ಮತ್ ಬರ್ತೀನಿ ಆಯ್ತು ಹಬ್ಬಬ್ಬಗ
ಏ ಇದ್ದಾಗ ಏನು ಮಾಡ್ಕೋದಾಗಿಲ್ಲ, ಇದ್ದಾಗ ಏನು ಮಾಡ್ದಾಗಿಲ್ಲ, ಮತ್ತೆ ಬರ್ತೀನಿ.
ಇಲ್ಲೇ ಮತ್ ಬರ್ತೀನಿ. ಆಕೆ ಇಬ್ರದ್ದು ಫಸ್ಟ್ ನೈಟ್ ಮಾಡ್ಕೋರಿ ನೀವು.
ಹಾ, ಜನಪದ ಹೋಗೈತ್ ನೋಡ ನಾನು ಅಲ್ಲಿ.
ನೀ ಖಾಲಿ ಅದೇನ ಇವತ್ತ?
ಏಯ್
ಮತ್ತು ನನ್ನ ಲವ್ ಫೀಲೂರ್ ಆಗೈತಲ್ಲ, ಒಂದ ಎರಡು ಜಗ್ ನೀರು ಒಂದು ನಾಲ್ಕು ಗ್ಲಾಸ್ ಸೇರಿ ತುಂಬ ಇಬ್ರು ಕುಡ್ ಕುಡ್ದ
ಹ್ಮ್ ಸರಿ, ಓಕೆ ಆತ್.
ಮತ್ತಲ್ಲಿ ತೇಲೋಡ ಬಾರೋ ಮಗ. ಅಲ್ಯಾಕೆ ಮಳಿ ಇಟ್ಕೊಂಡಿಲ್ಲ ಮೊಣಕಾಲಾಗ? ವಾ ಎಂತ ಬರೀ ಚುಸ್ತಿ ಅಯ್ಯವ್ವ. ಏ ಉಪ್ಪೆ ಗಂಡ್ಮಗನ ಇದೆಯಪ್ಪ ನೀ ಅಂಕುರೆ.
ಕಟ್ಕೊಂಡಿ ಗೆಳತಿ ಬಾಸಿಂಗ, ಮರೆತೇನ ನನ್ನ ಹಳಿ ಸಂಗ. ಕಟ್ಕೊಂಡಿ ಗೆಳತಿ ಬಾಸಿಂಗ, ಮರೆತೇನ ನನ್ನ ಗೆಳತನ. ಹಿಂಡ ಮಂದ್ಯಾಗ ನೀ ಗಂಡನ ಕೈ ಹಿಡಿದು ಹೊಂಟಲ್ಲ ಸಡಗರತಿ ಹೊಂಟಲ್ಲ. ನಿಮ್ಮ ಮೌನ ಹೊಯ್ಕೋತ ಹೋಗು. ನಿಮ್ದಿಬ್ಬರದು ಚಂದಂಗೆ ಫಸ್ಟ್ ನೈಟ್ ಆಗಲಿ, ಮೂರ್ನಾಲ್ಕು ಮಕ್ಕಳಾಗಲಿ ಅಂತ ಚಂದಂಗೆ ಆಶೀರ್ವಾದ ಮಾಡುವಂಥ ದೊಡ್ಡ ಮನಸ್ಸು ನನಗಿಲ್ಲ. ದೊಡ್ಡ ಮನಸ್ಸು ಆ ದೇವ್ರನ್ನೂ ನನಗೆ ಕೊಟ್ಟಿಲ್ಲ. ಇಲ್ಲಿ ಕುತ್ತಾರೊಳಗೆ ಏನಿಲ್ಲ ಅಂದ್ರೆ ಇಪ್ಪತ್ತು ಮಂದಿಗೆ ಕೈ ಕೊಟ್ಟಾರ ಹುಡುಗಿಯರು. ಅವ್ರದ್ದು ನಂದು ನೊಂದ ಪ್ರೇಮಿಗಳ ಶಾಪ. ನಮ್ಮನ್ನೇನಾರು ಮ ಅರ್ಧ ದಾರ್ಯಾಗ ಪ್ರೀತಿ ಪ್ರೇಮ ನಾಟಕ ಆಡಿ ಬಿಟ್ಟು ಮತ್ತೊಬ್ಬನ ಯಾರು ಮದುವೆ ಅಕ್ಕಾರ ಅವ್ರದ್ದು ಎಲ್ಲರದು ಫಸ್ಟ್ ನೈಟ್ ಕಾಟ ಮುರಿದು ನಡ ಮುರಿದು ಹೊಯ್ಕೊಟ್ಟು ನೀವು.
ಓಯ್ ಕಾಟ ಇಲ್ಲ, ನೆಲ ನೆಲ.
ಭೂಕಂಪ ಒಳಗೆ ಹೋಗಲೇ ಟಕ್ಳೆ.
ನಿಮ್ಮವ್ರ ಮದುವೆ ಆಗ್ಬೇಕಾದ್ರೆ ಹೈಟಿಗೆ ದರ್ಶನಂಗೆ ಇರ್ಬೇಕು, ಪರ್ಸನಾಲಿಟಿ ಸುದೀಪ್ನಂಗೆ ಇರ್ಬೇಕು. ನಿಮ್ಮವ್ರು ನಮ್ಮ ಕೈ ಕೊಟ್ಟು ಮೋಸ ಮಾಡಿ ಗೌರ್ಮೆಂಟ್ ಜಾಬ್ ಇದ್ದವ್ನ ಮದುವೆ ಆಗಿರ್ತೀರಿ. ನಿಮ್ಮವ್ರು ನೋಡ್ಬೇಕು ಅವ್ರ ಆಕಾರ ಹೊಟ್ಟೆ ಹಿಂಗಿರ್ತಾವ, ತಲ್ಯಾಗ ಒಂದು ಕೂದ್ಲು ಇರಂಗಿಲ್ಲ. ಯಾಕೆ ಹೇಳು? ನಮ್ಮ ಮರ ಮರ ಮರ್ಗಿರ್ತೀವಪ್ಪ. ಶಾಪ ನಮ್ಮವ್ಗಳು ಕಣ್ಣ ನೀರು ಹಾಕಿರ್ತಾರ, ನನ್ನ ಮಗಗ ಹೆಂಗೆ ಅಳಗಲ್ಲ ಅದು ನೋಡತ್ತೇಳಿ. ನಿಮ್ಮವ್ರು ನೀವು ಈ ಜನ್ಮದಾಗ ಉದ್ಧಾರ ಆಗಲ್ಲ, ಬಗಲ ಕುರ ಪ್ರಾಪ್ತಿರಸ್ತು ನಿನಗೆ, ಅಲ್ಲೇ ಕುರ ಪ್ರಾಪ್ತಿರಸ್ತು.
ಕುಡ್ದ ಪಕ್ಕ ನಿಷೇಧ ನಿಷೇಧ ಎಲ್ಲಿ ಪುರ ಪುರ
ಮತ್ತೆ ಬರ್ತಾನೆ ಏನವ ಅಪ್ಪಾಜಿ. ಏ ಮಾಮ ಹೋಗು, ಅರ್ಜೆಂಟ ರೆಡಿ ಆಗು, ನೀ ರೆಡಿ ಆಗು, ನಡಿ ಅವನ ರೆಡಿ ಆಗಿ ಹೋಗು.
ಎದಕ್ಕ? ರೆಡಿ ಆಗಿ ಹೋಗ್ಲೆ.
ದೇವಸ್ಥಾನಕ್ಕೆ ಹೋಗುನು, ತಾಳಿ ಕಟ್ಬೇಕಲ್ಲ.
ಹಾ ಹಾ.
ಬೇಡ, ತಾಳಿ ಕಟ್ಬೇಕು, ಹೋಗು ಪಟ್ನ. ಮೊದಲೇ ಹೇಳ್ಬೇಕು ಬೇಡ ನನಗೆ. ಕೆಲವು ಕಡೆ ಅವಿ ಬಾ ಅವಿ, ಅವೇನು ಹೋಗಂಗೆ ಕಾಣಂಗಿಲ್ಲವ. ನಾವು ಬಾ ಬಾರೆ ಬಾ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ಏ ನಮ್ಮ ಮದುವೆ ಸೆಟಾಯಿತೀಗ ಬೇಗ ಬಾ, ಏ ಗಟ್ಟಿ ಮೇಳ ಜಜ್ಜುತ್ತಿರಲು ತಾಳಿ ಕಟ್ಟಲು ಬಾರೆ ಬಾರೆ ಅಸಗೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ.